ಪರಿಶುದ್ಧವಾದ ತುಪ್ಪ ಅಂದರೆ ಯಾರಿಗೆಲ್ಲ ಇಷ್ಟ? ಇಲ್ಲಿ ನೋಡಿ ಮಾಡುವ ವಿಧಾನ. ರುಚಿಕರವಾದ ಪರಿಶುದ್ಧವಾದ ತುಪ್ಪ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಕೆನೆ ತೆಗೆದಿಟ್ಕೊಂಬಿಡಿ. ಅದನ್ನು ಹೀಗೆ ಫ್ರಿಜ್ಜಿಂದ ಹೊರಗೆ ತೆಗೆದು ಒಂದು ಅರ್ಧ ಗಂಟೆ ಆದಮೇಲೆ ಮಿಕ್ಸಿ ಮಾಡಿ ಹೀಗೆ ಬೆಣ್ಣೆ ಬರುತ್ತೆ. ಅದನ್ನು ಕುಡಿಯೋ ನೀರಲ್ಲಿ ಕ್ಲೀನಾಗಿ ಈ ಥರ ತೊಳೆದ್ಬಿಡಿ. ಅದರಲ್ಲಿ ಇರೋ ಹುಳಿ ಅಂಶ ಎಲ್ಲ ಹೋಗುತ್ತೆ. ಆಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕಿ ಕುದಿಲಿಕ್ಕೆ ಇಡಿ. ಈಗ ಕುದೀತಾ ಇರುವಾಗ ಮೇಲೆ ನೊರೆ ನೊರೆ ಬರುತ್ತಲ್ಲ, ಸ್ವಲ್ಪ ಹೊತ್ತಾದಮೇಲೆ ಅದು ನಿಂತ್ಕೊಳ್ಳುತ್ತೆ. ಅದಕ್ಕೆ ನೀವು ಖಾರ ಪುಡಿನಾದರೂ ಹಾಕ್ಬೋದು ಅಥವಾ ಅರಿಶಿಣನಾದರೂ ಹಾಕ್ಬೋದು. ವೀಳ್ಯದೆಲೆ, ಬೆಳ್ಳುಳ್ಳಿ ಹಾಗೂ ಕರಿಬೇವು ಹಾಕಿ ಚೆನ್ನಾಗಿ ಕುದಿಸಿ, ಅದು ಪಳಪಳ ಅಂತ ಕುದ್ದು ಮೇಲೆ ತಿಳಿ ಥರ ತುಪ್ಪ ನಿಲ್ಲುತ್ತೆ. ತುಪ್ಪ ಆಗಿದೆ ಅನ್ನೋಕ್ಕೆ ಏನಂದರೆ ಕುದಿ ನಿಲ್ಲುತ್ತೆ. ಆಗ ಅದನ್ನು ಸೋಸ್ಕೊಂಬಿಟ್ಟು ಡಬ್ಬದಲ್ಲಿ ನೀವು ಎತ್ತಿಟ್ಕೊಂಬಿಟ್ರೆ 15ರಿಂದ 20 ದಿನ, ಒಂದು ತಿಂಗಳ ತನಕ ನೀವು ಆರಾಮಾಗಿ ಉಪಯೋಗಿಸ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸುವಾಸನೆಯಾಗಿರುತ್ತೆ ಇದು ಮನೆಯಲ್ಲಿ ಮಾಡ್ಕೊಂಡಿರೋ ತುಪ್ಪ. ನನಗಂತೂ ಮನೇಲಿ ತುಪ್ಪ ಕಾಯಿಸೋದಂದರೆ ತುಂಬಾ ಇಷ್ಟ. ನಾನು ಯಾವಾಗಲೂ ಹೊರಗಡೆ ಕೊಂಡ್ಕೊಂಡೇ ಬರೋದಿಲ್ಲ. ಕೆನೆ ತೆಗೆದುಬಿಟ್ಟೆ ಮನೆಯಲ್ಲಿ ತುಪ್ಪನ ಕಾಯಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ. ಆರೋಗ್ಯಕರವಾದ ಶುದ್ಧವಾದ ತುಪ್ಪನ ಮನೆಯಲ್ಲಿ ಮಾಡ್ಕೊಳ್ಳೋದನ್ನು ಎಲ್ಲರೂ ಕಲಿಬೇಕು. ಹೊರಗಡೆ ಕಲಬೆರಕೆ ತುಪ್ಪ ಸಾಕು.